ಯಪ್ಪ, ಹೇ ಲಿಲ್ಲಿ, ಏನ್ ನೀನು ಈ ತರ ಮರ ಹತ್ತುತ್ತಾ ಇದೀಯಾ? ಯಾಕಚ್ಚು, ಏನಾಯ್ತು? ನೀನು ಈ ತರ ಮರ ಹತ್ತೋದು ಯಾವ್ದಾದ್ರು ಕೋತಿ ನೋಡ್ತಂದ್ರೆ ಅಷ್ಟೇ, ಹೆದರ್ಕೊಂಡು ಓಡೋಗ್ಬಿಡತ್ತೆ. ಅಚ್ಚು, ಸುಮ್ನೆ ಇದ್ರೆ ಆಯ್ತು ನೋಡು, ಇಲ್ಲಾಂದ್ರೆ ನಿನ್ಗೆ ಜೇನುತುಪ್ಪನೇ ಕೊಡಲ್ಲ. ಏನಿಲ್ಲ ಏನಿಲ್ಲ ಲಿಲ್ಲಿ, ನೀನು ಚೆನ್ನಾಗಿ ಮರ ಹತ್ತೀಯ ಆಯ್ತಾ? ನನ್ಗೂ ಚೂರು ಜೇನುತುಪ್ಪ ಕೊಡು, ನಾನ್ ನಿನ್ಗೆ ಏನು ಹೇಳಲ್ಲ. ಆಯ್ತು. ಎಷ್ಟ್ ಚೆನ್ನಾಗಿದೆ. ಏ ಕೋತಿ, ನೀನೊಬ್ಳೆ ತಿನ್ಬೇಡ, ನಮ್ಗೂ ಕೊಡು. ಸರಿ ಆಯ್ತು, ಅಲ್ಲಿ ಬೇಡ, ಕೊಡ್ತೀನಿ. ಮೇಲೆ ಕುತ್ಕೊಂಡು ಚೆನ್ನಾಗಿ ಜೇನುತುಪ್ಪ ತೆಗೆದು ತಿಂತಾ ಇದ್ದಾಳೆ. ನನ್ಗ್ ಸ್ವಲ್ಪ ಕೊಡು ಅಂತ ಹೇಳಿದ್ರೆ ಅಲಿತಿ ಅಂತ ಹೇಳ್ತೀಯಾ? ಕೆಳಗ್ ಬರ್ತೀಯಲ್ಲ, ಆಗ ಮಾಡ್ತೀನಿ ತಡಿ ನಿನ್ಗೆ. ತಗೋ ಇಟ್ಕೋ, ಕ್ಯಾಚ್ ಹಿಡಿ. ಹಾಕು ಗೂಬೆ, ಹಾಕು. ನನ್ನನ್ನ ಗೂಬೆ ಅಂತ ಹೇಳ್ತೀಯಾ? ತಡಿ, ನಾನು ನಿನಗೆ ಮಾಡ್ತೀನಿ. ಏ ಗೂಬೆ, ಬೇಗ ಹಾಕು, ತುಂಬಾ ಆಸೆ ಆಗ್ತಾ ಇದೆ ತಿನ್ಬೇಕಂತ. ಹೌದಾ? ತಗೋ ಇಡೀ ರೇಷ್ಮಾ. ಏ ಗೂಬೆ, ಹಂದಿ, ನನಗೆ ಹಾಕಂತ ಹೇಳಿದ್ರೆ ರೇಷ್ಮೆಗೆ ಹಾಕ್ತಾ ಇದೀಯಾ? ಹಾಕ್ತೀನಿ ತಡಿ ಅಚ್ಚು. ಹಾಕು ಹಾಕು, ಬೇಗ ಹಾಕು. ಹಾಕ್ತೀನಿ ಹಾಕ್ತೀನಿ ತಡಿ. ತಗೋ ಇಡೀ. ಬೇಕು ಬೇಕಂತ ಮಾಡ್ತಾ ಇದೀಯಲ್ಲ ಲಿಲ್ಲಿ, ನನಗ್ ಗೊತ್ತು. ಇಲ್ಲಪ್ಪ, ನಾನ್ ನಿನ್ಗೆ ಹಾಕೋಣ ಅಂತ ಅಷ್ಟ್ ಬೇಗ ಆಚೆ ಹೋಗಿ ಬಿದ್ಬಿಡ್ತು. ಬೀಳುತ್ತೆ ಬೀಳುತ್ತೆ, ಆಚೆ ಹೋಗಿ ಬೀಳುತ್ತೆ. ಅದು ಕರೆಕ್ಟ್ ಆಗಿ ರೇಷ್ಮನಿಗೂ ಜೂಲಿಗೂ ಬೀಳುತ್ತೆ, ನನಗ್ ಮಾತ್ರ ಬೀಳಲ್ಲ ಅಲ್ಲ. ನೀನ್ ಕೆಳಗ್ ಬರ್ತೀಯಲ್ಲ, ಆಗ ಮಾಡ್ತೀನಿ ತಡಿ. ಅಚ್ಚು, ಸಾರಿ ಅಚ್ಚು, ನಾನ್ ನಿನಗೆ ಕೊಡ್ತೀನಿ, ನೀನ್ ಹಿಡ್ಕೊ. ಸುಮ್ನೆ ಅಲ್ಲಿ ಕೆಳಗ್ ಬಂದ್ಮೇಲೆ ನನ್ನ ಹತ್ರ ಜಗಳ ಮಾಡ್ತಾ ಇರ್ಬೇಡ. ಹಾಕೋ, ತಗೋ ಹಿಡ್ಕೊ. ವಾವ್, ಎಷ್ಟ್ ದೊಡ್ಡದಿದೆ. ಅಚ್ಚು ತಿನ್ನು, ತುಂಬಾ ಚೆನ್ನಾಗಿರತ್ತೆ, ಹೊಟ್ಟೆ ಹಶ್ವಾಗ್ತಾ ಇದೆ ಅಂತ ಹೇಳಿದ್ದಲ್ಲ. ಹೌದ್ ರೇಷ್ಮಾ. ಈ ಅಚ್ಚು ಏನ್ ಕೇಳ್ತಾಳೋ ಏನ್ ಮಾಡ್ತಾಳೋ ಅದೆಲ್ಲ ಆಗ್ಬಿಡ್ಬೇಕು ಅವಳಿಗೆ. ಸರಿ, ಅವಳ ಬಗ್ಗೆ ಮಾತಾಡ್ತಾ ಇದ್ರೆ ಸರಿಯಾಗಲ್ಲ. ಈಗ ಈ ಜೇನುತುಪ್ಪನ ತಿನ್ಬೇಕು. ನಾನು ಇಲ್ಲೇ ಮರದ ಮೇಲೆ ಕುತ್ಕೊಂಡು ತಿನ್ಬಿಟ್ಟು ಆಮೇಲೆ ಕೆಳಗಿಳಿತೀನಿ. ರೇಷ್ಮಾ. ಹೇಳು ಜುಲಿ. ತುಂಬಾ ಟೇಸ್ಟ್ ಆಗಿದೆ, ಆದ್ರೆ ತುಂಬಾ ತಿನ್ನಕ್ಕೆ ಆಗೋದಿಲ್ಲ ಗೊತ್ತಾ? ಅದು ತಿಂದ್ಮೇಲೆ ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಏನ್ ಮಾಡೋದು? ಹಾ ಹೌದು, ಅದು ಒಂದೇ ಸಲ ಹಂಗೆ ಇಟ್ಕೊಂಡು ತಿನ್ನಕ್ಕೆ ಆಗೋದಿಲ್ಲ, ಅದು ಸ್ವೀಟ್ ಐತಲ್ಲ ಅದಕ್ಕೆ ಹಂಗೆ ಆಗೋದು. ತಡಿ, ಇಲ್ಲಿ ಎಲ್ಲಾದ್ರೂ ಹೋಗಿ ಸ್ವಲ್ಪ ನೀರು ಕುಡಿಯೋಣ. ಓಕೆ. ಯಪ್ಪ, ಹೊಟ್ಟೆ ಫುಲ್ ಆಗ್ಬಿಡ್ತು ರೇಷ್ಮಾ. ಇದ್ರ ಮೇಲೆ ನಂಗಂತೂ ತಿನ್ನಕ್ಕಾಗಲ್ಲಪ್ಪ. ಅದು ಸ್ವೀಟ್ ಅಲ್ಲ, ತುಂಬಾ ಒಂಥರ ಆಗ್ತಿದೆ ತಿನ್ನೋದಿಕ್ಕೆ. ಹೌದು ಅಚ್ಚು, ಅದು ತುಂಬಾಗೆ ತಿನ್ನೋದಿಕ್ಕಾಗೋದಿಲ್ಲ. ಈಗ ಏನ್ಗೆ ಮಾಡೋದು ಅದನ್ನ? ನನಗ್ ಬೇಡ, ನನಗೆ ಫುಲ್ ಆಯ್ತು. ಯಾರಿಗಾದ್ರೂ ಬೇಕಾದ್ರೆ ತಗೊಂಡ್ ತಿನ್ನಿ. ನನ್ಗೆ ಅಂತೂ ಬೇಡ. ಹೋ ಮೈ ಗಾಡ್, ನನ್ಗೂ ಬೇಡವೇ ಬೇಡ. ಅದು ನನಗೆ ಒಂಥರ ಏನ್ ಹೇಳೋದು, ವಾಮಿಟ್ ಬರೋಂಗೆ ಆಗ್ತಾ ಇದೆ ತುಂಬಾ ತಿನ್ನೋದು. ಅದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸ್ವೀಟು ನನ್ನ ಕೈಯಲ್ಲಿ ಆಗೋದೇ ಇಲ್ಲಪ್ಪ.
ಏ ಲಿಲ್ಲಿ, ಕೋತಿ. ಯಾಕಚ್ಚು ಕೋತಿ ಅಂತ ಕರಿತೀಯಾ? ನಾನೇನ್ ಕೋತಿ ತರ ಇದೀನಾ? ಆಗ್ಲೇನು ಹಾಗೇನೆ ಕರ್ದೆ, ಈಗ್ಲೂ ಮತ್ತೆ ಅದೇ ತರ ಕರಿತಾ ಇದೀಯಾ? ಹಂಗ್ ಕರಿಬೇಡ, ನಂಗೆ ಸಿಟ್ ಬರ್ತಾ ಇದೆ ನೋಡು. ಕೋತಿ ಕೋತಿ ಅಂತ ಕರಿಯಲ್ಲ, ಕೆಳಗಿಳಿ. ಸರಿ, ಇದ್ ಬೇಕಾ ಜೇನ್ತುಪ್ಪ? ನನಗ್ ಬೇಡ, ನನಗೆ ಹೊಟ್ಟೆ ಫುಲ್ ಆಯ್ತು. ಬೇಡ ಅಂತ ಹೇಳಿದ್ರೆ ಮುಗೀತು. ಅದ್ಯಾಕ್ ನೀನ್ ಕೋತಿ ತರ ಮುಖ ಇಟ್ಕೊಂಡಿದ್ಯಾ? ಅಚ್ಚು, ನೀನ್ ಮತ್ತೆ ನನ್ನನ್ನು ಕೋತಿ ಅಂತ ಕರಿತಾ ಇದೀಯಾ? ಏ, ನಾನ್ ಕೋತಿ ಅಂತ ಕರೀಲ್ಲ ಅಂತ ಹೇಳ್ಬಿಟ್ನಲ್ಲ, ಬಾ. ಕೋತಿ ಅಂತ ಕರೆದ್ರೆ ಏನಂತ ಕೇಳು. ಆಯ್ತಾ? ಕೆಳಗಿಳಿ. ಬಂದೆ ತಡಿ. ಲಿಲ್ಲಿ, ಏ ರೇಷ್ಮಾ, ಇದೆಲ್ಲ ತೆಗಿ ಕೆಳಗಿರೋದು ಫಸ್ಟ್. ಆಯ್ತು. ಲಿಲ್ಲಿ, ಲಿಲ್ಲಿ, ಏನಾಯ್ತು ಲಿಲ್ಲಿ? ಲಿಲ್ಲಿ, ಎದ್ದೋ ಲಿಲ್ಲಿ ಮೇಲೆ. ಅರೆ, ಇದೇನಿದು ಹಿಂಗಾಗ್ಬಿಡ್ತು? ಲಿಲ್ಲಿ, ಇಲ್ಲಿ ನೋಡ್ ಲಿಲ್ಲಿ. ಮೈ ಗಾಡ್. ಏ ಲಿಲ್ಲಿ, ಎದ್ದೋ ಲಿಲ್ಲಿ ಮೇಲೆ ಪ್ಲೀಸ್. ಹೀಗೆ ನೋಡಕ್ಕೆ ಆಗ್ತಾ ಇಲ್ಲ, ಪ್ಲೀಸ್ ಎದ್ದೋ ಲಿಲ್ಲಿ ಮೇಲೆ. ಲಿಲ್ಲಿ, ಏನಾಯ್ತು ಲಿಲ್ಲಿ? ಎದ್ದೋ ಲಿಲ್ಲಿ ಮೇಲೆ ಪ್ಲೀಸ್. ಲಿಲ್ಲಿ, ಏನಾಯ್ತು ಲಿಲ್ಲಿ? ಯಾಕೆ ಈ ತರ ಕುತ್ಕೊಂಡಿದ್ಯಾ? ತಲೆ ಚೆನ್ನಾಗಿ ಹೊಡ್ತಾ ಬಿದ್ದಿದೆ, ಮಾತಾಡ್ ಲಿಲ್ಲಿ. ಅರೇ ಲಿಲ್ಲಿ, ನಿಂದಕ್ಕೆ ಏನಾಯ್ತು ಲಿಲ್ಲಿ? ಇಲ್ಲಿ ನೋಡು, ಯಾಕೆ ಆ ತರ ನೋಡ್ತಾ ಇದೀಯಾ? ಇವಳೇನ್ ಹಿಂಗ್ ನೋಡ್ತಾ ಇದ್ದಾಳೆ? ಏ ಲಿಲ್ಲಿ, ಆ ತರ ನೋಡ್ಬೇಡ, ನಿನ್ನ ನೋಡಕ್ಕೆ ಹೆದರಿಕೆ ಆಗ್ತಾ ಇದೆ. ಯಾಕೆ ಈ ತರ ನೋಡ್ತಾ ಇದೀಯಾ? ಏನಾಯ್ತು ಮಾತಾಡು. ಅರೆ ಅಚ್ಚು, ಅವಳು ಮೇಲೆಯಿಂದ ಕೆಳಗೆ ಬಿದ್ಲಲ್ಲ, ಹಂಗೆ ಅವಳಿಗೆ ಮಾತಾಡಕ್ಕೆ ಬರ್ತಾ ಇಲ್ವಾ ಅಂತ ಏನಾಯ್ತೋ ಗೊತ್ತಿಲ್ಲ. ಸ್ವಲ್ಪ ನೀರ್ಗೆ ಕೊಟ್ರೆ ಮಾತಾಡ್ತಾಳ ಅಂತ. ಈಗ ಹೋಗಿ ನಾನು ನೀರ್ ತರ್ತೀನಿ, ಇಲ್ಲೇ ಇರಿ ಆಯ್ತಾ? ಆಯ್ತು. ರೇಷ್ಮಾ, ಏನು ಜೂಲಿ? ರೇಷ್ಮಾ, ನೀನೊಬ್ಳೇ ಹೋಗ್ಬೇಡ ಆಯ್ತಾ? ನಾನು ಬರ್ತೀನಿ, ಬಾ ಇಬ್ರು ಹೋಗಿ ನೀರ್ ತಗೊಂಬರೋಣ. ಬಾ ಹೋಗೋಣ ಬೇಗ. ಅಚ್ಚು ಹುಷಾರಾಗಿರು, ಬಂದೆ. ಲಿಲ್ಲಿ, ಏನಾಯ್ತು ಲಿಲ್ಲಿ? ಏನಾಯ್ತು? ಸ್ವಲ್ಪ ಬಾಯ್ ಬಿಟ್ಟು ಮಾತಾಡು ಲಿಲ್ಲಿ. ಇವಳೇನು ಹಿಂಗ್ ನೋಡ್ತಾ ಇದ್ದಾಳೆ? ಲಿಲ್ಲಿ, ಏನಾಯ್ತು ಲಿಲ್ಲಿ? ಏನಾಯ್ತು? ಸ್ವಲ್ಪ ಬಾಯ್ ಬಿಟ್ಟು ಮಾತಾಡು ಲಿಲ್ಲಿ. ಇವಳೇನು ಹಿಂಗ್ ನೋಡ್ತಾ ಇದ್ದಾಳೆ? ಇವಳು ನೋಡೋದ್ ನೋಡಿದ್ರೆ ಹೆದರಿಕೆ ಆಗ್ತಾ ಇದೆ. ಏ ಲಿಲ್ಲಿ, ಯಾಕೆ ಹಂಗ್ ನೋಡ್ತಾ ಇದೀಯಾ? ಹಂಗ್ ನೋಡ್ಬೇಡ, ನನ್ಗೆ ತುಂಬಾ ಹೆದರಿಕೆ ಆಗ್ತಾ ಇದೆ, ಪ್ಲೀಸ್ ಲಿಲ್ಲಿ. ಏನ್ ಇವಳು ಹಿಂಗ್ ನೋಡ್ತಾ ಇದ್ದಾಳೆ? ಇವಳು ನೋಡ್ತಾ ಇದ್ದಾಳ, ಗುರಾಯಿಸ್ತಾ ಇದ್ದಾಳ, ಏನು ಗೊತ್ತಾಗ್ತಾ ಇಲ್ಲ. ಏ ಲಿಲ್ಲಿ, ಲಿಲ್ಲಿ, ಯಾವ್ದಕ್ಕೂ ಸ್ವಲ್ಪ ದೂರನೇ ಕುತ್ಕೋಬೇಕು. ಏ ಲಿಲ್ಲಿ, ಯಾಕೆ ಹಿಂದೆ ಹಿಂದೆನೆ ಬರ್ತಾ ಇದೀಯಾ? ಆಚೆ ಕುತ್ಕೋ. ಲಿಲ್ಲಿ ಹಂಗಂದ್ರೆ? ಲಿಲ್ಲಿ ಹಂಗಂತ ಹೇಳಿದ್ರೇನಾ? ಹೇ, ನೀನೇ ಕಣೆ ಲಿಲ್ಲಿ. ನಾನಾ? ಹೌದು, ನಾನ್ ಯಾರು? ನೀನ್ ಯಾರು ಅಂತ ಕೇಳ್ತಾ ಇದೀಯಾ?
ಹೌದು, ನೀವ್ಯಾರು? ಆಯ್ತು, ಎಲ್ಲ ಆಯ್ತು. ರೇಷ್ಮಾ, ಆಯ್ತು, ಎಲ್ಲ ಹೋಯ್ತು. ಏನ್ ಗೊತ್ತಾ, ಇವಳಿಗೆ ಏನು ನೆನಪಿಲ್ಲ. ನಾನ್ ಯಾರು ನೀನ್ ಯಾರು ಅಂತ ಮಾತಾಡ್ತಾ ಇದ್ದಾಳೆ. ಇವಳು ಮರದ ಮೇಲಿಂದ ಕೆಳಗ್ ಬಿದ್ಲಲ್ಲ, ಇವಳಿಗೆ ತಲೆ ಕೊಡ್ತಾ ಬಿದ್ಬಿಡ್ತಾ ಅಂತ ಅನ್ಸುತ್ತೆ. ನೀವೆಲ್ಲ ಯಾರು? ನಾನ್ ಯಾರು? ಅದೇನ್ ಕೈಯಲ್ಲಿ ಇಲ್ಲೇನ್ ಮಾಡ್ತಾ ಇದೀವಿ? ಇದ್ಯಾವ ಊರು? ಹೇ ಲಿಲ್ಲಿ, ಇಲ್ಲಿ ನೋಡು. ಹೇ ಲಿಲ್ಲಿ, ನಾನು ರೇಷ್ಮಾ, ಇವಳು ಜೂಲಿ ಇದ್ದಾಳೆ, ಆ ಕಡೆ ಇದ್ದಾಳಲ್ಲ ನಿಂದು ಫ್ರೆಂಡು, ಕ್ಲೋಸ್ ಫ್ರೆಂಡು ಅಚ್ಚು ಇದ್ದಾಳೆ. ಯಾಕೆ ಈ ತರ ಮಾತಾಡ್ತಾ ಇದೀಯಾ? ಹೇ ಲಿಲ್ಲಿ, ಇಲ್ಲಿ ನೋಡು, ತಗೋ, ನಾನು ನೀರ್ ತಂದಿದ್ದೀನಿ, ಸ್ವಲ್ಪ ಕುಡಿ, ನಿಂಗೆ ಸರಿಯಾಗಿ ಬಿಡತ್ತೆ. ನೀರು ಹಂಗಂತ ಹೇಳಿದ್ರೆ? ಮೈ ಗಾಡ್, ಹೇ ಲಿಲ್ಲಿ, ಏನಾಯ್ತು ನಿಂಗೆ? ಯಾಕೆ ಈ ತರ ಮಾಡ್ತಾ ಇದೀಯಾ? ನಿಂಗೇನು ಇಲ್ಲ, ತಗೋ ನೀರ್ ಕುಡಿ, ನನ್ಗೆ ತುಂಬಾ ಅಳು ಬರ್ತಾ ಇದೆ. ಹೇ ಲಿಲ್ಲಿ, ತಗೋ ಇಟ್ಕೋ. ಯಾರ್ ನೀವು? ಏನ್ ಬೇಕು ನಿಮ್ಗೆ? ಹೇ ಜೂಲಿ, ಒಂದ್ 5 ನಿಮಿಷ ತಡಿ, ಇವಳಿಗೆ ಹಿಂಗ್ ಹೇಳಿದ್ರೆ ಸರಿಯಾಗಲ್ಲ. ಯಾಕಚ್ಚು ಓಡ್ದೆ ನನ್ನನ್ನ? ನಾವ್ ಇಷ್ಟೊತ್ತನಕ ಎಲ್ರು ಮಾತಾಡ್ತಾ ಇದೀವಿ, ನೀನ್ ಏನೇನೋ ಹುಚ್ಚಿ ತರ ನಾನ್ ಯಾರು ನೀನ್ ಯಾರು ಅಂತ ಮಾತಾಡ್ತಾ ಇದ್ದೆ, ಅದಕ್ಕೆ ಒಂದ್ ಹೊಡ್ತ ಹೊಡ್ದೆ. ಈಗ ಸರಿ ಆಯ್ತಾ ನಿಂಗೆ? ಹೌದಾ? ನನ್ ಕೈಯಲ್ಲಿ ನಂಬಿಕೆ ಆಗ್ತಾ ಇಲ್ಲ. ಏನ್ ಮಾತಾಡಿದ್ರಿ? ಏನು ಮಾತಾಡ್ಲಿಲ್ಲ. ನೀನ್ ಮೇಲ್ ಹೋಗಿದ್ದಲ್ಲ ಜೇನ್ತುಪ್ಪ ತೆಗಿಯಕ್ಕೆ, ಮೇಲಿಂದ ಕೆಳಗ್ ಬಿದ್ಬಿಟ್ಟೆ. ನಿನ್ಗೆ ಏನಾಯ್ತಂತ ಗೊತ್ತಿಲ್ಲ. ಸ್ವಲ್ಪ ಹೊತ್ತು ನಾವ್ ಮಾತಾಡುವಾಗ ಏನು ಯಾರು ಅಂತಲ್ಲ ನೀನ್ ಮಾತಾಡ್ತಾ ಇದ್ದೆ. ಸರಿ ಅದ್ ಬಿಡು, ತಗೋ ಸ್ವಲ್ಪ ನೀರ್ ಕುಡಿ. ಏನ್ ಹೇಳ್ತಾ ಇದೀಯಾ ಅಚ್ಚು? ಏನು ಅರ್ಥನೇ ಆಗ್ತಾ ಇಲ್ಲ. ಸರಿ, ನಾನ್ ಹೇಳಿದ್ನಲ್ಲ ಅದ್ ಬಿಡು ಅಂತ, ತಗೋ ನೀರ್ ತಂದಿದ್ದ ನೋಡು, ಕುಡಿ. ಏ ರೇಷ್ಮಾ, ಈ ಬಿದಿರ್ ಕಡ್ಡಿ ಎಲ್ಲಿ ಸಿಕ್ತು ನಿಂಗೆ? ಹೆಂಗ್ ಐಡಿಯಾ ಮಾಡಿ ನೀರ್ ತಂದಿದ್ಯಾ ನೋಡು. ಹೌದು, ಅದು ಬಿದಿರ್ ಕಡ್ಡಿಯಲ್ಲಿತ್ತ, ಅದು ಮುರಿದು ಅದರಲ್ಲಿ ಸ್ವಲ್ಪ ನೀರ್ ತುಂಬಿಸ್ಕೊಂಡ್ ಬಂದಿದ್ದು. ಮತ್ತೆ ಹೆಂಗೆ ತರದು ಇಲ್ಲಿ ಕಾಡಲ್ಲಿ? ಅಚ್ಚು, ಇದ್ರಲ್ಲಿ ನೀರಿದೆ, ನೀನ್ ಸ್ವಲ್ಪ ಕುಡಿ ತಗೋ. ಏನಕ್ಕು? ಲೇ ಅಕ್ಕ, ನಿಮ್ಮ ಅಕ್ಕ ಇಲ್ಲೇ ಪಕ್ಕದಾಗ ಆಟಾಡಕ್ ಹೋಗಾಳ, ಆಯ್ತಾ? ಅವಳು ಬರ್ತಾಳ, ನೀನು ಹಂಗೆಲ್ಲ ಮಾತಾಡ್ಬಾರ್ದು, ಆಯ್ತಾ? ಅಕ್ಕ ಬರ್ಲಿ, ಅವಳು ಬಂದ್ಮೇಲೆ ನಾನು ನಿನಗೆ ಊಟ ಹಾಕ್ತೀನಿ.
ನಂಗೂ ಊಟ ಹಾಕು. ಇಲೇ ಅಕ್ಕ, ನಿಮ್ಮ ಅಕ್ಕ ಬರ್ತಾಳ ತಡಿ, ನಾನು ನಿಮ್ಮಿಬ್ರಿಗೆ ಸೇರಿಸಿ ಊಟ ಹಾಕ್ತೀನಿ.
ಅಕ್ಕು ಬಾಯಿಲಿ. ಅಕ್ಕು, ನಿಮ್ಮ ಅವ್ವನ ಹತ್ರ ಏನು ಮಾತಾಡ್ಬೇಡಪ್ಪ, ಆಯ್ತಾ? ನಿಮ್ಮ ಅಮ್ಮನ್ಗ ಏನಾಯ್ತಂತ ಗೊತ್ತಾಗ್ತಾನೆ ಇಲ್ಲ. ನಿನ್ ಹೊಟ್ಟೆ ಹೋಗ್ತೈತಾ? ಬಾ, ನಾನು ಊಟ ಹಾಕ್ತೀನಿ.
ಆಯ್ತು. ಅಪ್ಪ, ಲಿಲ್ಲಿ ಬರಲ್ವಾ? ಅವಳು ಎಲ್ಲಿದ್ದಾಳೆ? ಯಾಕ್ ಬರ್ತಾ ಇಲ್ಲ ಇನ್ನು?
ಲೇ ಅಕ್ಕು, ನಿಮ್ಮ ಅಕ್ಕ ಬರಲ್ಲ ಕಣ. ನೀನ್ ಬಾ, ಅವಳ ಮುಂದೆ ಏನು ಮಾತಾಡೋದ್ ಬೇಡ. ನಿಮ್ಮ ಅವ್ವನ್ ಗೊತ್ತಾದ್ರೆ ಇನ್ನು ಅವಳಿಗೆ ಹುಷಾರಿಲ್ದಾಗ್ಬಿಡುತ್ತೆ.
ನನ್ ಮಗಳು ಬರ್ತಾಳ, ಇಲ್ಲೇ ಆಟಾಡಕ್ ಹೋಗಾಳ, ಬರ್ತಾಳ. ಅವಳು ಬಂದ್ಮೇಲೆ ನಾನು ಊಟ ಮಾಡ್ತೇನೆ. ಸ್ವೀಟಿ, ಪ್ರೀತಿ, ಬೇಜಾರ್ ಮಾಡ್ಕೋಬೇಡ್ರಮ್ಮ. ಏನ್ ಮಾಡೋದು, ನಮ್ ಟೈಮು ತುಂಬಾ ಕೆಟ್ಟದಿದೆ ಅಂತ ಅನ್ಕೊಂಡು ಹೋಗ್ಬೇಕಷ್ಟೇ. ಎಷ್ಟು ದಿನ ಆಯ್ತೋ ಏನೋ ಊಟ ಮಾಡ್ದೆ ನೀವು. ರೀ ರೀ, ಅಷ್ಟು ದೂರದಿಂದ ಬಂದಿದ್ದಾರೆ, ಹೊಟ್ಟೆ ತಿಂದ್ರೋ ಇಲ್ಲೋ ಗೊತ್ತಿಲ್ಲ. ಹೋಗಿ ಹೋಟೆಲಿಂದ ಊಟ ತನ್ನಿ ಪಾಪ.
ಆಯ್ತು.
ಎಷ್ಟು ಮುದ್ ಮುದ್ದಾಗಿ ಮಾತಾಡ್ತಾ ಇದ್ದಂತ ಮಕ್ಕಳು, ಆ ದೇವರಿಗೆ ಕಣ್ಣೇ ಇಲ್ಲ. ಅಷ್ಟೊಳ್ಳೆ ಮಕ್ಕಳನ್ನ ಕಿತ್ಕೊಂಡ್ಬಿಟ್ಟ, ಕೊನೆಗೆ ಮುಖನೂ ನೋಡಕ್ಕಾಗ್ದಿಲ್ದಂಗ್ ಮಾಡ್ಬಿಟ್ನಲ್ಲಪ್ಪ. ಅನು, ದೊಡ್ಡಮ್ಮ, ದೊಡ್ಡಮ್ಮ, ಅಚ್ಚು ಬೇಕು ದೊಡ್ಡಮ್ಮ, ದೊಡ್ಡಮ್ಮ ಅಚ್ಚು ಬೇಕು ದೊಡ್ಡಮ್ಮ, ಪ್ಲೀಸ್ ದೊಡ್ಡಮ್ಮ, ಅಚ್ಚುನ ಕರ್ಕೊಂಬನ್ನಿ. ಅಯ್ಯೋ ನನ್ ಮಗಳೇ, ಅಳ್ಬೇಡ ಕಣೋ. ಬಾಯಿಲಿ ನಾ ದೊಡ್ಡಮ್ಮ ಹೇಳ್ತೀನಿ, ಬಾಯಿಲಿ ನನ್ನೊಟ್ಟಿಗೆ ಬಾ. ಅಳ್ಬೇಡ, ಅಚ್ಚು ಬರ್ತಾಳೆ ಬಾ, ಅಳ್ಬೇಡ. ಅವಳೆಲ್ಲೂ ಹೋಗ್ಲಿಲ್ಲ, ನಮ್ಮೊಟ್ಟಿಗೆನೇ ಇದ್ದಾಳೆ ಆಯ್ತಾ? ಅಳ್ಬೇಡ ಬಾರೋ. ಚೋಟು, ಚುಮ್ಮಿ, ಬರ್ರೋ, ಒಂಚೂರು ಊಟ ಮಾಡ್ಬಾರೋ. ಇದೇ ತರ ಅಳ್ತಾನೆ ಕುತ್ಕೊಂಡಿದ್ರೆ ಹೆಂಗ್ ಹೇಳಿ ನೋಡೋಣ. ಮಕ್ಕಳಿಗೆ ಸಮಾಧಾನ ಮಾಡಿ ಹೇಳ್ಬೇಕು. ಅಚ್ಚು ಬರ್ತಾಳಂತ ಹೇಳಿದ್ರೆ ಅವರಿಗೂ ಸಮಾಧಾನ ಆಗುತ್ತೆ. ಪಾಪ ಹೆಂಗ್ ಅಳ್ತಾ ಇದಾರೆ. ಅನು, ಚೋಟು, ಚುಮ್ಮಿ, ಅಳ್ಬೇಡ್ರು. ನಮ್ಮ ಅಚ್ಚುಗೆ ಮತ್ತೆ ಇರೋಂತ ಮಕ್ಳು ಯಾರಿಗೂ ಏನಾಗ್ಲಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ಅಚ್ಚು ಹೆಂಗಂತ ನಿಮಗೆ ಗೊತ್ತಿದೆಯಲ್ಲ? ಅವಳು ಎಲ್ಲರನ್ನೂ ಕರ್ಕೊಂಬಂದ್ಬಿಟ್ಟಾಳೆ ಆಯ್ತಾ? ಯಾರು ಅಳ್ಬೇಡಿ, ಬನ್ನಿ ಒಂದ್ ತುತ್ತು ಊಟ ತಿನ್ನಿ ಬನ್ನಿ. ದೊಡ್ಡಮ್ಮ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ದೊಡ್ಡಮ್ಮ, ಅವ್ರು ಬರಲ್ಲ ದೊಡ್ಡಮ್ಮ, ಅವ್ರು ಈ ಭೂಮಿ ಮೇಲೆ ಇಲ್ಲ ದೊಡ್ಡಮ್ಮ.
ಮೈ ಗಾಡ್, ಹೇ ಅಚ್ಚು, ಹಂಗೆ ಹಿಂದೆ ಓಡ್ಬಿಡೋಣ ಬಾ ಅಚ್ಚು. ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ? ನನಗೆ ತುಂಬಾ ಹೆದರಿಕೆ ಆಗ್ತಿದೆ ಗೊತ್ತಾ? ಹೇ, ಸ್ವಲ್ಪ ಹೊತ್ತು ಬಾಯಿ ಮುಚ್ಚು. ಯಾಕೆ ಅಳ್ತಾ ಇರೋದು? ಆ? ಹೇ ಅಚ್ಚು, ಏನಿದು ಮಾತು? ಹಾ, ಸಿಂಹ ಕುತ್ಕೊಂಡಿದೆ, ಸಿಂಹದ ಮುಂದೆ ನಿಂತ್ಕೊಂಡು ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದ್ರೆ ಏನ್ ಹೇಳೋದು? ಆ, ಹೋಗ್ಬಿಡೋಣ ಬಾ, ಸಿಂಹ ನಮ್ಮನ್ನ ತಿನ್ಬಿಡತ್ತೆ. ಸ್ವಲ್ಪ ಹೊತ್ತು ಬಾಯಿ ಮುಚ್ಚು ಜೂಲಿ. ಆ, ಸಿಂಹ ಅಂದ ತಕ್ಷಣ ಹೆದರ್ಕೊಂಡ್ಬಿಡ್ಬೇಕಾ? ನಾನ್ ಯಾರು? ಅಚ್ಚು ಗೊತ್ತಾ? ನನ್ನ ಹತ್ರ ಎಲ್ಲ ಯಾವ ಸಿಂಹನೂ ಆಟ ಆಡಕ್ಕೆ ಆಗಲ್ಲ. ಹೇ ಅಚ್ಚು, ನಿಂಗೆ ತಲೆ ಸರಿ ಇಲ್ವಾ? ಏನ್ ಹೇಳ್ತಾ ಇದೀಯಾ? ಸಿಂಹನ್ ಮುಂದೆ ನಿಂತ್ಕೊಂಡು ನಾನು ಅಚ್ಚು ಅಂತ ಹೇಳಿದ್ರೆ ಹಾಯ್ ಅಂತನ ಹೇಳುತ್ತೆ ಅದು? ಆ, ನೀನು ನಂಗೆ ಬುಳುಮ್ ಅಂತ ನುಂಗ್ಬಿಡುತ್ತೆ ಗೊತ್ತಾ? ಏನ್ ಮಾತಾಡೋದಂತ ನಿಂಗೆ ಗೊತ್ತೇ ಆಗ್ತಾ ಇಲ್ಲ. ಮೊದ್ಲು ಅದು ಸುಮ್ಮನೆ ಕುತ್ಕೊಂಡಿದೆ, ಇಲ್ಲಿಂದ ಹೋಗ್ಬಿಡೋಣ ಬಾ. ಈಗ ನೋಡು. ಹೇ ಸಿಂಹ, ನೀನಂತ ಹೇಳಿದ್ರೆ ನಾನು ಹೆದರ್ಕೊಂಡ್ಬಿಡ್ಬೇಕಾ? ನಾನೆಲ್ಲ ಹೆದರ್ಕೊಳ್ಳಲ್ಲ. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡು. ನಾವು ನಡಿಯಂತ ದಾರಿಯಲ್ಲಿ ನೀನ್ ಯಾಕೆ ಮಲ್ಕೊಂಡಿದ್ಯಾ? ಆ? ಆಯ್ತು ಆಯ್ತು, ನಾವಷ್ಟೇ ಗಾಳಿ ಆಗ್ಬಿಟ್ಟಿವಿ. ಇವಳು ಮೆಂಟಲ್ ತರ ಮಾತಾಡ್ತಾ ಇದ್ದಾಳೆ. ಇವಳ ಹತ್ರ ಮಾತಾಡಕ್ ಬದಲು ನಾವ್ ಇಲ್ಲಿಂದ ಓಡ್ಬಿಡ್ಬೇಕು. ಇವಳೇನು ಕಿತ್ಕೊಂಡು ಓಡ್ಬಿಟ್ಲು? ಈಗೇನ್ ಮಾಡೋದು? ಇವಳು ನಿಂತ್ಕೊಂಡಿದ್ದಾಳಂತ ಸ್ವಲ್ಪ ಓವರ್ ಆಗಿ ಸಿಂಹದ ಹತ್ರ ಮಾತಾಡ್ತಾ ಇದ್ದೆ, ಇವಳೇ ಬಿಟ್ಬಿಟ್ಟು ಹೋಗ್ಬಿಟ್ಲು. ಈಗೇನ್ ಮಾಡೋದು? ಸಿಂಹ. ಹಾಯ್ ಫ್ರೆಂಡ್ಸ್, ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೇನೇ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಶೇರ್ ಮಾಡಿ. ಬಾಯ್ ಬಾಯ್.